ನಮಸ್ಕಾರ, ನಾವು ನವಭಾರತ್ ಹ್ಯಾಂಡಿಕ್ಯಾಪ್ಟಿಂದ ಸ್ವಾಮಿ ಮಾತಾಡೋದು. ನಾನು ಯಾಕೆ ಲೈವ್ ಬಂದಿದ್ದೀನಿ ಅಂದ್ರೆ, ನೋಡಿ, ನಮ್ಮ ವಿಕಲಚೇತನರು ಸುಮಾರು ಮನೆಗಳಲ್ಲಿ ನಡೆಯೋಕ್ಕಾಗೋದಿಲ್ಲ, ವೀಲ್ ಚೇರಲ್ಲಿ ಇರ್ತಾರೆ. ಅವ್ರ ಹತ್ರ ಸುಮಾರು ಜನಗಳು ಅನ್ನದಾನದಲ್ಲಿ 5% ಅನ್ನದಾನದಲ್ಲಿ ನಾನು ನಿಮ್ಗೆ ಅದು ಕೊಡಿಸ್ತೀನಿ, ಇದು ಕೊಡಿಸ್ತೀನಿ ಅಂತ ಅವ್ರ ಹತ್ರ ದುಡ್ಡುಗಳು ತಗೊಂಬಂದಿರ್ತಾರೆ. ಅದು ನಮ್ಮ ಹತ್ರ ಕಂಪ್ಲೇಂಟ್ ಬಂದಿದೆ. ಆದರೆ ವಿಕಲಚೇತನರೇ ನಮಗೆ ಆ ಥರ ಮಾಡ್ತಾ ಇದ್ದಾರೆ ಅಂದರೆ ತುಂಬ ನೋವಾಗ್ತಾ ಇದೆ. ಯಾಕಂದ್ರೆ ಬೇರೆಯವ್ರು ಮಾಡಲಿ, ಅವ್ರು ಅನುಭವಿಸ್ಕೊಳ್ಳಿ. ನಾವು ಯಾವ ಜನ್ಮದಲ್ಲಿ ಏನು ಮಾಡಿದೀವಿ ಅಂತ ಗೊತ್ತಿಲ್ಲ. ಅದನ್ನ ಅವರು ಚೆನ್ನಾಗಿರೋರು ಮಾಡಿದ್ರು ಅಂದ್ರೆ ಅವ್ರ ಫ್ಯಾಮಿಲಿ ಅವ್ರದ್ದು ಅನುಭವಿಸ್ಕೊಂತಾ ಇದ್ದಾರೆ, ಅವ್ರು ಅನುಭವಿಸ್ಕೊಳ್ಳಿ. ಆದ್ರೆ ನಮ್ಮ ವಿಕಲಚೇತನರೇ ಹೋಗಿ ನಾ ಮಾಡ್ಕೊಂಬರ್ತೀನಿ, ಅದು ಮಾಡ್ತೀನಿ ಅಂತ ದುಡ್ಡು ಇಸ್ಕೊಂಡ್ ಬಂದ್ಬಿಟ್ಟು ತಿರುಗಿ ನೋಡೋದಿಲ್ಲ. ಆ ಥರ ನಮ್ಗೆ ಬೇಜಾನ್ ಕಂಪ್ಲೇಂಟ್ ಬಂದಿದೆ. ದಯವಿಟ್ಟು ಇವತ್ತೇ ನಿಲ್ಲಿಸ್ಕೊಳ್ಳಿ ಅದೆಲ್ಲ. ಯಾಕಂದ್ರೆ ಒಂದೊಂದು ಪಂಚಾಯತ್ಗಳಲ್ಲಿ, ನಮ್ಮ ಆನೇಕಲ್ ತಾಲೂಕಲ್ಲಿ 28 ಪಂಚಾಯತಿ ಇದೆ. 28 ಪಂಚಾಯತಿಯಲ್ಲಿ VRWಗಳು 28 ಜನ ಹಾಕಿದ್ವಿ. ಅದರಲ್ಲಿ ಬನ್ನಾರಘಟ್ಟ, ಕಲ್ಪಾಲ ಮಾತ್ರ ಇಲ್ಲ. ಅದಕ್ಕೆ ಇವಾಗ ಬನ್ನಾರಘಟ್ಟಲ್ಲಿ ರೂಪಣ್ಣವರನ್ನ ನೇಮಿಸಿದ್ವಿ. ದಯವಿಟ್ಟು ಶಾನ್ಭವನಹಳ್ಳಿ ಕಡೆ ಯಾರು ದುಡ್ಡು ತಗೊಂಡಿದ್ರೋ ಅದನ್ನ ಸೇರಿಸ್ಬಿಡಿ ಅವ್ರಿಗೆ. ಸೇಮ್ ನಮ್ಮ ವಿಕಲಚೇತನಲ್ಲಿ ಒಬ್ಬನ ಅದೇ ತರ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ದುಡ್ಡು 10,000 15,000 ರೂಪಾಯಿ ದುಡ್ಡು ತಗೊಂಡಿದ್ದ. ಕೇಳಿದ್ರ ಪ್ರೂಫ್ ಏನಿದೆ ಅಂತ ಕೇಳ್ತಾ ಇದ್ದ. ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ರಿಜಿಸ್ಟರ್ ಮಾಡಿದ್ದೀವಿ. ಆ ಥರ ಯಾರು ತೊಂದರೆ ತಗೊಳಕ್ ಹೋಗ್ಬಿಡ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ. ಆದ್ರೆ ನಿಮ್ಮ ಕೈಲಾದ್ರೆ ಸಪೋರ್ಟ್ ಮಾಡ್ರಿ, ತೊಂದರೆ ಕೊಡಕ್ ಹೋಗ್ಬೇಡ್ರಿ. ದಯವಿಟ್ಟು ಇನ್ಮೇಲೆ ಏನೇ ತೊಂದರೆ ಆದ್ರೆ ನಾವು ಬಣ್ಣಾರ್ಘಟ್ಟಲ್ಲಿ ಸ್ವಾಮಿ ಅಂತ ಅವ್ರ ಹತ್ರ ನಮ್ಮ ಹತ್ರ ಬಂದು ನೀವು ಏನು ತಿಳಿಸ್ರಲ್ಲ ಅದಕ್ಕೆ ತಕ್ಕ ಅವ್ರಿಗೆ ಬುದ್ಧಿ ಕಲಿಸ್ತೀವಿ. ಎಲ್ಲಾರು ಪಂಚಾಯತಿಲಿ VRWಗಳಿದ್ದಾರೆ. VRW ಕೆಲಸ ಮಾಡಿಲ್ಲ ಅಂದ್ರೆ ನಮ್ಗೆ ಕೇಳಿ. UDI card ಮಾಡೋಕೆ ಯಾರಿಗೂ ಕಾಸು ಕೊಡಂಗಿಲ್ಲ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಕ್ಕೆ ಕಾಸು ಕೊಡಂಗಿಲ್ಲ. ದಯವಿಟ್ಟು ಡಾಕ್ಟರ್ ಕೊಡಬೇಕು, ಪರ್ಸೆಂಟೇಜ್ ಹೆಚ್ಚಿಗೆ ಕೊಡಬೇಕು, ಅದು ಇದು ಅಂತ ದುಡ್ಡುಗಳು ತಗೊಂತಾರೆ. ದಯವಿಟ್ಟು ಅದು ಕೊಡಕ್ಕೆ ಹೋಗ್ಬೇಡ್ರಿ. ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ, ನಾವು ಅದಕ್ಕೆ ಮಾರ್ಕ ಕೊಡ್ತೀವಿ ಯಾವ ಥರ ಹೋಗ್ಬೇಕು ಅಂತ. ಆ ಥರ ಪ್ರಕಾರ ನಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ರಾಜು ಅಂತ, ನವಭಾರತ್ ಅಸೋಸಿಯೇಷನಿಂದ ಮಾತಾಡ್ತಾ ಇರೋದು. ನೋಡಿ, ವಿಶೇಷ ಚೇತನರಿಗೆ ವಿಡಿಯೋ ಕಾರ್ಡ್ ಮಾಡಿಸ್ತೀನಿ, ಬಸ್ ಪಾಸ್ ಮಾಡಿಸ್ತೀನಿ, ಪಿಂಚನ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ದುಡ್ಡು ಇಸ್ಕೊತಾ ಇದ್ದಾರೆ. ಆ ವಿಷಯ ನಮ್ಮ ಗಮನಕ್ಕೆ ಬಂದೈತೆ, ನಮ್ಮ ಅಸೋಸಿಯೇಷನಿಗೆ ತಿಳಿಸಿದ್ದಾರೆ. ಆದರೂ ಸಹಿತ ನಾವು ಅವರಿಗೆ ಕ್ರಮ ತಗೊಂಡಿಲ್ಲ. ವಿಷಯ ತಿಳಿದಾದ ಮೇಲೆ ನಾವು ಅದು ಮುಂದೆ ಏನು ಕ್ರಮ ತಗೋಬೇಕು ಅನ್ನೋದು ನಾವು ತಗೋತೀವಿ. ನಮ್ಮ ಬನ್ನೇರುಘಟ್ಟ ಪಂಚಾಯಿತಿಯಿಂದ VRW ಅವರು ನೇಮಕ ಮಾಡಿದ್ದಾರೆ. ಅವ್ರ ಮೂಲಕ ನೀವು ಪಿಂಚಣಾಗಲಿ, ವಿಡಿಯೋ ಕಾರ್ಡ್ ಆಗಲಿ ಅವ್ರ ಮೂಲಕ ನೀವು ಮಾಡಿಸ್ಕೋಬೇಕು. ಪ್ರತಿಯೊಂದು ಅವ್ರು ಕೆಲಸ ಮಾಡ್ಕೋತಾರೆ. ಇನ್ನು ಮುಂದೆ ನೀವು ಯಾವುದೇ ಕಾರಣಕ್ಕೂ ವಿಕಲಚೇತನರು ಯಾವುದೇ ಕಾರಣಕ್ಕೂ ಹಣಕಾಸು ಅಂತೂ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ, ಯಾರಿಗೂ ಮೋಸ ಮಾಡೋಕ್ಕೆ ಹೋಗಬೇಡಿ. ನೀವು ಸೀದಾ ಬನ್ನೇರುಘಟ್ಟ ಪಂಚಾಯತಿಗೆ ಬಂದು ನಮ್ಮ ಇಲ್ಲಿ ರೂಪಾ ಮೇಡಮ್ ಅವರು ಇದ್ದಾರೆ, ಅವರು ನೀವು ಕಾಂಟ್ಯಾಕ್ಟ್ ಮಾಡಿ.
ನಮಸ್ಕಾರ. ನೋಡಿ, ನಮ್ಮ ಪಂಚಾಯತಿಯಲ್ಲಿ ಬನ್ನೇರುಘಟ್ಟ VRWಗೆ ರೂಪಾವನವರು ಸ್ವಲ್ಪ ಹೇಳಿ ಮಾತಾಡ್ತಾರೆ. ಮಾತಾಡಿ ಮೇಡಮ್ ಅವರೇ.
ನಮಸ್ಕಾರ, ನನ್ನ ಹೆಸರು ರೂಪಾ. ಬನ್ನೇರುಘಟ್ಟ ಪಂಚಾಯತ್ ಆಫೀಸ್ಗೆ VRW ಆಗಿ ನೇಮಕ ಆಗಿದ್ದೀನಿ. 3 ದಿನ ಆಗಿದೆ. ವಿಕಲಚೇತನರು ಏನಾದರೂ ದುಡ್ಡು ಕೊಟ್ಟು ಅದು ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಅಂದರೆ ಏನಕ್ಕೂ ಮುಂದೆ ಹೋಗ್ಬೇಡ್ರಿ. ಬಂದು ಬನ್ನೇರುಘಟ್ಟ ಪಂಚಾಯತ್ ಆಫೀಸಲ್ಲಿ ಬಂದು ಪ್ರಾಬ್ಲಮ್ ಹೇಳ್ಕೊಳ್ಳಿ, ನಾವು ಸಾಲ್ವ್ ಮಾಡಿಕೊಡ್ತೀವಿ. ನಮಸ್ಕಾರ.